ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಓದಿದ್ದು, TP Kailasam ಅವರು ಒಂದ್ಸರಿ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಟ್ರೈನಲ್ಲಿ ಹೋದ್ರಂತೆ. ಅವಾಗಿನ ಕಾಲದ ಟ್ರೈನು ಈ ಥರ ಬೇಗ ಬೇಗ ಹೋಗೋದಲ್ವಲ್ಲ. ಆ ಟ್ರೈನು ಬೆಳಗ್ಗೆ ಬಿಟ್ಟಿದ್ದು ನಿಲ್ಲಿಸಿ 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 ನಿಧಾನಕ್ಕೆ ಹೋಗಿ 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 ಚಿಕ್ಕಬಳ್ಳಾಪುರಕ್ಕೆ ಹೋಗೋ ಅಷ್ಟರಲ್ಲಿ ಸಾಯಂಕಾಲ ಆಗೋಯ್ತಂತೆ. ಸರಿ, ಇವರು ಆಚೆ ಬಂದರು, ಟಿಕೆಟ್ ಕಲೆಕ್ಟರ್ ಎಲ್ಲರ ಹತ್ರ ಟಿಕೆಟ್ ಕಲೆಕ್ಟ್ ಮಾಡ್ತಾ ಇದ್ರಲ್ಲ, ಅವಾಗ ಹಾಫ್ ಟಿಕೆಟ್ ಅಂದರೆ ಅರ್ಧ ಹರಿದು ಕೊಡೋದು, ಫುಲ್ ಟಿಕೆಟ್ ಅಂದರೆ ಫುಲ್ ಕೊಡೋ ಥರ. ಸರಿ, ಕೈಲಾಸಂ ಅವರು ಅರ್ಧ ಟಿಕೆಟ್ ಹರಿದು ಕೊಟ್ರಂತೆ, ಅಂದರೆ ಹಾಫ್ ಟಿಕೆಟ್ ಅಂತ. ಆ TTಗೆ ಭಾಳ ಕೋಪ ಬಂತು. ಅವ್ರು ಹೇಳಿದ್ರು, ಏನಯ್ಯ ಇಷ್ಟು ದೊಡ್ಡ ಮನುಷ್ಯ ಆಗಿದೆಯಾ, ಅರ್ಧ ಟಿಕೆಟ್ ತೊಗೊಂಬರೋದು, ಅರ್ಧ ಟಿಕೆಟು ಮಕ್ಕಳು ಕೊಡೋದು, ಗೊತ್ತಾಯ್ತಲ್ಲ, ಫುಲ್ ಟಿಕೆಟ್ ತೊಗೋಬೇಕು ಅಂತ ಗದರಿಸಿದಂತೆ. ಅದಕ್ಕೆ ಕೈಲಾಸಂ ಅವರು ತಕ್ಷಣ ಹೇಳಿದ್ರಂತೆ, ಇಲ್ಲ ರಾಜ, ನಾನು ಬೆಂಗಳೂರು ಹತ್ತಿದಾಗ ಹುಡುಗನೇ ಆಗಿದ್ದೆ, ಚಿಕ್ಕ ಹುಡುಗನೇ ಆಗಿದ್ದೆ, ಇಲ್ಲಿ ಬರೋ ಅಷ್ಟರಲ್ಲಿ ಇಷ್ಟೊಂದು ಬೆಳೆದು ಬಿಟ್ಟಿದ್ದೀನಿ ನೋಡು ಅಂತ. ಅಂದರೆ ಹೊರಟಿದ್ದು ಅಷ್ಟೊಂದು ಹೊರಟಿದ್ದೀನಿ, ಸಾಯಂಕಾಲ ಏನಾಯಿತು ಅಂತ ಹೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ಅಲ್ಲಿ ಹೊರಟಾಗ ಚಿಕ್ಕ ಹುಡುಗ ಆಗಿದ್ದೆ, ಬರೋ ಅಷ್ಟರಲ್ಲಿ ಇಷ್ಟೊಂದು ದೊಡ್ಡವನಾಗೋಗಿದ್ದೀನಿ ಅಂತ. ಅಂದರೆ ನೀನು ಟ್ರೈನು ಎಷ್ಟು ಬೇಗ ಬಂತು ಅಂತ ತಿಳಿಸಿದ್ದು. ಸ್ನೇಹಿತರೆ, ಇಲ್ಲಿ ಒಂದನ್ನು ಗಮನಿಸಬೇಕು, ಟ್ರೈನು ಇಷ್ಟೊಂದು ನಿಧಾನ ಆದರೆ, ಲೇಟ್ ಆದರೆ ಸಾಮಾನ್ಯ ನಮಗೆ ಇರಿಟೇಷನ್ ಆಗುತ್ತೆ ಅಲ್ವಾ. ಆದರೆ ಕೈಲಾಸಂ ಅವರು ಆ ಇರಿಟೇಷನನ್ನು ಒಂದು ತಮಾಷೆಯಾಗಿ ಕನ್ವರ್ಟ್ ಮಾಡಿದ್ರು ಅಲ್ವಾ. ಆ ಇರಿಟೇಷನಲ್ಲೂ ನಗುವನ್ನು ಕಂಡುಕೊಂಡ್ರು, ಬೇರೆಯವ್ರನ್ನೂ ನಗ್ಸೋಕೆ ಶುರು ಮಾಡಿದ್ರು. ಎಷ್ಟು ಚೆನ್ನಾಗಿದೆಯಲ್ಲ. ಆದ್ದರಿಂದ ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೇಕಂತಂದರೆ, ಎಸ್ಪೆಷಲಿ ಇವಾಗಿನ ಕಾಲದಲ್ಲಂತೂ ಸಿಕ್ಕಾಪಟ್ಟೆ ಸ್ಟ್ರೆಸ್ ಅಲ್ಲ, ತುಂಬ ಎಲ್ಲದಕ್ಕೂ ಬೇಸರ ಆಗ್ತಾ ಇರತ್ತೆ, ಎಲ್ಲಕ್ಕೂ ಸ್ಟ್ರೆಸ್ ಕ್ರಿಯೇಟ್ ಆಗ್ತಾ ಇರತ್ತೆ, ಎಲ್ಲದರಿಂದಲೂ ನಮ್ಗೆ ಗಾಬರಿ ಆಗ್ತಾ ಇರತ್ತೆ, ಟೆನ್ಷನ್ಗಳು ಶುರುವಾಗ್ತಾ ಇರತ್ತೆ. ಈಗಿನ ಸನ್ನಿವೇಶದಲ್ಲಿ ಪ್ರತಿಯೊಂದು ಈ ಥರ ಸ್ಟ್ರೆಸ್ ಕ್ರಿಯೇಟ್ ಮಾಡೋವಂಥ ಸನ್ನಿವೇಶಗಳು ಬಂದಾಗ, ಬೇರೆ ಯಾರಾದರೂ ಇರಿಟೇಟ್ ಮಾಡಿದಾಗ, ಸಮಯ ಜಾಸ್ತಿ ಆದಾಗ, ಅಥವಾ ಸಮಯ ನಮ್ಮ ಕೈ ಮೀರಿ ಹೋಗ್ತಾ ಇದೆ ಅನ್ನಿಸ್ದಾಗ, ಈ ಸಮಯದಲ್ಲಿ ನಮ್ಮನ್ನು ನಾವೇ ಹಾಸ್ಯ ಮಾಡಿಕೊಂಡು ನಗೋದನ್ನು ಕಲ್ತು ಬಿಟ್ರೆ ಅದಕ್ಕಿಂತ ಹೆಚ್ಚು ಒಳ್ಳೆಯ ಸ್ಟ್ರೆಸ್ ಬಸ್ಟರ್ಸ್ ಬೇರೆ ಯಾವುದೂ ಇಲ್ಲ ಅನ್ಸುತ್ತೆ ಅಲ್ವಾ. ಆದ್ದರಿಂದ ನಾವು ಈ ರೀತಿ ಪುಸ್ತಕಗಳನ್ನು ಓದೋಣ, ಇನ್ಸ್ಪೈರ್ ಆಗೋಣ. ಇಂಥ ಸನ್ನಿವೇಶಗಳಲ್ಲಿ ನಮ್ಮ ಸಿಚುವೇಶನನ್ನು ನಮ್ಮನ್ನು ನಾವೇ ಹಾಸ್ಯ ಮಾಡ್ಕೊಂಡು ನಗೋದು ಕಲಿಯೋಣ. ಆವಾಗ ನಿಜವಾಗ್ಲೂ ಸಂತೋಷವಾಗಿರ್ತೀವಿ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ. Thank you so much for watching. Thank you.